ನಮಸ್ಕಾರ. ಇವತ್ತು ನಾನು ಒಂದು ಒಳ್ಳೆ ಗುಡ್ ರೆಮಿಡೀಸ್ ತೊಗೊಂಡು ಬಂದಿದ್ದೀನಿ. ತುಂಬ ಜನ ಕೇಳ್ತಾ ಇದ್ದೀರಿ ನೀವು, ಹೇರ್ ಫಾಲ್ ಆಗ್ತಾ ಇದೆ ತುಂಬ ಅಂತ ಹೇಳ್ತಾ ಇದ್ದೀರಾ. ಇದಕ್ಕೊಂದು ಒಳ್ಳೆ ರೆಮಿಡೀಸ್ ಇದೆ, ನೀವು ಅದನ್ನು ಫಾಲೋ ಮಾಡಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಫುಲ್ ನೋಡಿ. ಇದರಲ್ಲಿ ನಿಮ್ಗೊಂದು ಒಳ್ಳೆ ಟಿಪ್ಸ್ಗಳು ನಿಮಗೆ ತುಂಬ ಇದೆ, ನಿಮ್ಗೆ ಯೂಸ್ಫುಲ್ ಆಗುತ್ತೆ. ಫಸ್ಟ್ ಹೇಳಬೇಕಂತ ಹೇಳಿದ್ರೆ, ಇವ್ರಿಗೆ ನೀವು ಕೂಮ್ ಮಾಡಬೇಕು, ಡೈಲಿ 2 ಟೈಮ್ಸ್ ಮಾಡಲೇಬೇಕು. ನಾರ್ಮಲ್ ಆದರೂ ತೊಗೊಳ್ಳಿ, ಇಲ್ಲಾಂದರೆ ಪೆಟ್ ಶಾಪಲ್ಲಿ ಈ ಥರದ್ದು ಕೂಮ್ಸ್ ಇದರ ಸೈಜ್ ವೈಸ್ ಸಿಗುತ್ತೆ. ಡೈಲಿ 2 ಟೈಮ್ಸ್ ಈ ಥರ ಕೂಮ್ ಮಾಡಬೇಕು. ನೋಡಿ, ನಾಟ್ ಇದೆಯಾ ಇಲ್ವಾ ಚೆಕ್ ಮಾಡ್ಕೊಳ್ಳಿ. ಬಿಗ್ ಟೀತಲ್ಲಿ ಮಾಡ್ಕೊಳ್ಳಿ, ಆದಷ್ಟು ಅವ್ರಿಗೆ ಪೇಯ್ನ್ ಆಗಲ್ಲ ಪಾಪ. ಹೀಗೆ ಮಾಡ್ಕೊಳ್ಳಿ, ಕೊನೆಯ ತನಕನೂ ಇವ್ರಿಗೆ ಈ ಥರ ಮಾಡ್ಕೊಳ್ಳಿ. ಯಾಕೆಂದರೆ ಡೆಡ್ ಹೇರ್ ಇದ್ದರೆ ಬರುತ್ತೆ. ಆಮೇಲೆ ಕತ್ತು ಭಾಗ ನೋಡಿ, ಕತ್ತಿನ ಭಾಗ ಇಲ್ಲಿ ಈ ಥರ ಮಾಡ್ಕೊಳ್ಳಿ. ಈಗ ಒಂದು ಸಲ ಈ ಥರ ಮಾಡಿರ್ತೀರ, ನೆಕ್ಸ್ಟು ರಿವರ್ಸ್ ಮಾಡ್ಕೊಳ್ಳಿ. ಏಕೆಂದರೆ ಹೇರ್ ಬೀಳೋದು ಕೂಮೊಳಗಡೆನೆ ಬಂದ್ಬಿಡುತ್ತೆ. ಮನೇಲಿ ಬಟ್ಟೆ ಮೇಲೆಲ್ಲ ಬೀಳುತ್ತೆ, ಅಲ್ಲಿ ಬೀಳುತ್ತೆ ಇಲ್ಲಿ ಬೀಳುತ್ತೆ ಅಂತ ಹೇಳ್ತಾ ಇರ್ತೀರ. ಅದ್ರ ಬದಲು ನೀವೇ ಈ ಥರ ಕೂಮ್ ಮಾಡಿ ನೋಡಿ. ಈ ಥರ ಬಂದಾಗ ನೋಡಿ ಎಷ್ಟು ಕೂದಲು ಉದುರುತ್ತೆ ತೋರಿಸ್ಕೊಡ್ತೀನಿ ನೋಡಿ. ಸಾಫ್ಟಾಗಿ ಹ್ಯಾಂಡ್ಲ್ ಮಾಡಿ, ಬೆಕ್ಕಳು ತುಂಬ ಸೆನ್ಸಿಟಿವು ನೋಡಿ. ಇದು ಬೇರೆ ಕಡೆ ಬೀಳೋ ಜಾಗದಲ್ಲಿ ನೀವೇ ಕೂಮ್ ಮಾಡಿದ್ರೆ ಅವಾಯ್ಡ್ ಮಾಡ್ಬೋದು ಬಟ್ಟೆ ಮೇಲೆ ಮನೇಲಿ ಅಲ್ಲಿ ಇಲ್ಲಿ ಬೀಳೋದನ್ನ. ನೋಡಿ, ಇದು ಒಂದು ಒಳ್ಳೆ ಗುಡ್ ರೆಮಿಡೀಸು. ನೋಡಿ, ಎಲ್ಲ ಪ್ರತಿಯೊಂದು ಜಾಗನೂ ಕ್ಲೀನಾಗಿ ಕೂಮ್ ಮಾಡಬೇಕು, ಸಾಫ್ಟಾಗಿ ಹ್ಯಾಂಡ್ಲ್ ಮಾಡಬೇಕು ಇವರಿಗೆ. ನೋಡಿ, ಸಾಫ್ಟಾಗಿ ಹ್ಯಾಂಡ್ಲ್ ಮಾಡಿ ಆಮೇಲೆ ಇದನ್ನು ಡಸ್ಟ್ಬಿನ್ಗೆ ಹಾಕ್ಕೊಳ್ಳಿ. ಸೆಕೆಂಡ್ ಪಾಯಿಂಟು, ಆದಷ್ಟು ಬಾಡಿನ ಚೆಕಪ್ ಮಾಡ್ಕೊಳ್ಳಿ ಕ್ಲೀನಾಗಿ, ಹೇಗಿದ್ದಾರೆ ಮೇಲಿಂದ ಕೆಳಗೆ ತನಕ, ಏನಾರ ಗಾಯ ಆಗಿದೆಯಾ, ಏನಾದರೆ ಎಲ್ಲಿ ಪರ್ಟಿಕ್ಯುಲರ್ ಎಲ್ಲಾರ ಹೇರ್ ಫಾಲ್ ಆಗ್ತಾ ಇದೆಯಾ ಅಂತ ನೋಡ್ಕೊಳ್ಳಿ.
ಅಮ್ಮ, ಇವಾಗ ನಾನು ನಿನಗೆ ಕೆಲವೊಂದು ಪ್ರಶ್ನೆಗಳನ್ನ ಕೇಳ್ತೀನಿ ಆ್ಯಸ್ ಎ ಆಡಿಯನ್ಸ್. ಸೊ ನೀನು ನಾನು ಕೇಳುವಂಥ ಪ್ರಶ್ನೆಗೆ ನೀನು ಉತ್ತರ ಕೊಡ್ತಾ ಹೋಗ್ತೀಯ. ಸೊ ಆಡಿಯನ್ಸ್ಗೆ ಇದು ಈಸಿಯಾಗಿ ಕನೆಕ್ಟ್ ಆಗುತ್ತೆ, ಅವ್ರ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ.
ಸರಿ,
ಮೊದಲನೇದು ನೀನು ಹೇಳ್ದೆ, ಕೂಮಿಂಗ್ ಮಾಡಬೇಕಾದ್ರೆ ಒಂದ್ಸತಿ ಫಾರ್ವರ್ಡ್ ಮಾಡ್ತೀರಾ, ಆಮೇಲೆ ಒಂದ್ಸತಿ ರಿವರ್ಸ್ ಮಾಡಬೇಕು, ಹೇರ್ ಫಾಲ್ ಕಮ್ಮಿ ಆಗುತ್ತೆ.
ಸ್ಟ್ರೈಟ್, ಹಾಂ
ಎರಡು ಥರ ಬಾಚಣಿಗೆಯಲ್ಲಿ ಯಾವ ಬಾಚಣಿಗೆ ನಿಮಗಾಗುತ್ತೋ ಅದನ್ನು ಯೂಸ್ ಮಾಡ್ಬೋದು ಅಂತ.
ಕರೆಕ್ಟ್.
ಓಕೆ, ಈಗ ಎರಡನೇ ಪ್ರಶ್ನೆ, ಬೆಕ್ಕಿನ ಕೂದಲಿಂದ ಮನುಷ್ಯನಿಗೆ ಏನು ಸಮಸ್ಯೆ ಆಗುತ್ತೆ ಅಂತ ಹೇಳು.
ಏನೂ ಸಮಸ್ಯೆ ಆಗಲ್ಲ. ಡಾಕ್ಟ್ರನ್ನೇ ಕನ್ಸಲ್ಟ್ ಮಾಡಿದ್ರು ಕೂಡ ಅವ್ರು ಏನೂ ಹೇಳಲ್ಲ. ಕೆಲವ್ರಿಗೆ ಸ್ಕಿನ್ ಡಿಸೀಸ್ ಇರುತ್ತೆ, ಸ್ಕಿನ್ ಅಲರ್ಜೀಸ್ ಇರುತ್ತೆ, ಅದ್ರ ಮೇಲೆ ಅವ್ರಿಗೆ ಬಿದ್ದಾಗ ಇರಿಟೇಷನ್ ಆಗುತ್ತೆ ಹೊರತು ಅದರಿಂದ ಯಾವ ಎಫೆಕ್ಟು ಆಗಲ್ಲ. ಅದಕ್ಕಿಂತ ಬೆಸ್ಟ್ ರೆಮಿಡೀಸ್ ನಾವು ಇವ್ರಿಗೇನೆ ಕ್ಲೀನಾಗಿ ಕೂಮ್ ಮಾಡಿ ಕ್ಲೀನಾಗಿ ಹೈಜಿನಿಕ್ಕಾಗಿ ಇಟ್ಕೊಂಡಾಗ ಯಾರಿಗೂ ಎಂಥ ಸ್ಕಿನ್ ಪ್ರಾಬ್ಲಮ್ ಇರೋರು ನಾರ್ಮಲ್ ಪರ್ಸನ್ಸ್ಗೂ ಏನೂ ಆಗಲ್ಲ.
ಸೊ ಇವಾಗ ನೀನು ಹೇಳ್ತಿರೋದು ಈ ಫರ್ ಅಲರ್ಜಿಗಳು ಯಾರಿಗಿರುತ್ತೆ, ಸೆನ್ಸಿಟಿವ್ ಯಾರಿಗಿರುತ್ತೆ ಅಂಥವರಿಗೆ ಮಾತ್ರ ಅದು ಅಲರ್ಜಿ ಆಗುತ್ತೆ. ಅದು ನಾಯಿಯಿಂದಾದರೂ ಆಗಿರ್ಬೋದು, ಬೆಕ್ಕಿಂದಾದರೂ ಆಗಿರ್ಬೋದು.
ಯಾವುದೇ ಪ್ರಾಣಿ ಆಗಿರ್ಬೋದು. ಹೌದು,
ಓಕೆ, ಸೊ ನಿಮಗೆ ಒಂದು ಬೆಕ್ಕನ್ನ ಸಾಕಬೇಕಾದ್ರೂ ಅಥವಾ ನಾಯಿನ ಸಾಕಬೇಕಾದ್ರೂ ನಿಮಗೆ ಆ ಫರ್ ಅಲರ್ಜಿ ಇದೆಯಾ ಅನ್ನೋದನ್ನು ಚೆಕ್ ಮಾಡಿಕೊಂಡು ಆಮೇಲೆ ನೀವು ಪರ್ಚೇಸ್ ಮಾಡ್ಬೋದು, ಇಲ್ಲ ಸಾಕೋಬೋದು.
ಕರೆಕ್ಟ್.
ಇವಾಗ ಈ ಕೂದಲು ಊಟಕ್ಕೆ ಬೀಳುತ್ತೆ, ನಮ್ಮ ಹೊಟ್ಟೆ ಒಳಗಡೆ ಏನು ಅಲರ್ಜಿ ಆಯ್ತದ, ಏನಾದರೂ ಇನ್ಫೆಕ್ಷನ್ ಆಗುತ್ತಾ?
ಮೋಷನಲ್ಲಿ ಆರಾಮಾಗಿ ಹೋಗುತ್ತೆ. ಅದನ್ನೇ ನಾನು ಹೇಳ್ತಾ ಇರೋದು. ನೀವು ಅಲ್ಲಿ ತನಕ ಅಡುಗೆ ಮನೆಗೆ ತನಕ ಹೇರ್ ತೊಗೊಂಡು ಹೋಗೋದು ಬೇಡ, ಡೈನಿಂಗ್ ಟೇಬಲ್ ಮೇಲೆ ಊಟ ತೊಗೊಂಡು ಅದ್ರಲ್ಲಿ ಹಾಕೊಳ್ಳೋದು ಬೇಡ, ಬೀಳೋದು ಬೇಡ ಅಂತ ಹೇಳಿದ್ರೆ ಆದಷ್ಟು ಇವ್ರ ಕ್ವಾಲಿಟಿ ನೋಡಿ. ಇವಾಗ ನಾವು ಹೆಂಗೆ ಮೇಂಟೈನ್ ಮಾಡ್ತಾ ಇದೀವಿ ನೋಡಿ, ಫರ್ ಕ್ವಾಲಿಟಿ ಹಾಗೆ ಮೇಂಟೈನ್ ಮಾಡಬೇಕು, ಹೈಜಿನಿಕ್ ಇಟ್ಕೋಬೇಕು, ಕೂಮ್ ಮಾಡಬೇಕು. ಆಮೇಲೆ ತಿಂಗಳಿಗೆ 2 ಸಲ ಆದಷ್ಟು ಸ್ನಾನ ಮಾಡಿಸ್ಬೇಕು ಅವ್ರಿಗೆ. ಯಾಕಂತಂದರೆ ಹೇರ್ ಫಾಲ್ ಆದರೆ ಸ್ನಾನ ಮಾಡಿಸ್ಬೇಕಾದ್ರೆ ಕೆಲವು ಡೆಡ್ ಹೇರ್ಸ್ಗಳಿದ್ರೆ ಹೊರಟೋಗುತ್ತೆ, ಸ್ನಾನದಲ್ಲೇ ಹೊರಟೋಗುತ್ತೆ. ಅದು ಒಂದು ಒಳ್ಳೆ ರೆಮಿಡೀಸು.
ಓಕೆ, ಇವಾಗ ಮೂರನೇ ಪಾಯಿಂಟು, ಕೂದಲು ತುಂಬ ಉದುರ್ತಾ ಇದೆ, ಏನು ಮಾಡಬೇಕು ಅಂತ ಹೇಳಿ ಕಮೆಂಟಲ್ಲಿ ಹಾಕ್ತಾರೆ. ಇವಾಗ ನೀನು ಎರಡು ಟಿಪ್ಸ್ ಕೊಟ್ಟಿದ್ಯಾ, ಒಂದು ತಲೆ ಬಚ್ಕೊಳ್ಳೋದು, ಆಮೇಲೆ ಸ್ನಾನ ಮಾಡಿಸೋದು.
ಸ್ನಾನ ಮಾಡಿಸೋದು.
ಈಗ ಇಷ್ಟೊಂದು ಹೇರ್ ಫಾಲ್ ಆಗಬೇಕಂದ್ರೆ ಒಂದಷ್ಟು ರೀಸನ್ಸ್ಗಳು ಇರುತ್ತೆ, ಪ್ರಾಬ್ಲಮ್ಗಳು ಇರುತ್ತೆ.
ಹೆಲ್ತ್ ರೀಸನ್ ಇರುತ್ತೆ. ಹೆಲ್ತ್
ಸೊ ಇಷ್ಟೊಂದು ಹೇರ್ ಫಾಲ್ ಆಗಬೇಕಂದ್ರೆ ನಿನ್ನ ಅನುಭವದ ಪ್ರಕಾರ, ನಾವೇನು ಇಲ್ಲಿ ಡಾಕ್ಟ್ರ್ ಅಲ್ಲ, ನಾವೇನು ಪರ್ಟಿಕ್ಯುಲರಾಗಿ ಹೇಳೋಕ್ಕೆ, ನಮ್ಮ ಮನೇಲಿ ನಮ್ಗೆ ಅನುಭವ ಇರೋ ಪ್ರಕಾರ ಅಷ್ಟೊಂದು ಹೇರ್ ಫಾಲ್ ಆಗೋಕ್ಕೆ ಕಾರಣಗಳೇನು?
ಬೆಕ್ಕಗಳಿಗಾಗಲಿ ನಾಯಿಗಳಿಗಾಗಿ ಇಮ್ಯುನಿಟಿ ಪವರ್ ಅಂತ ಇರುತ್ತೆ. ಈಗ ನಮಗೂ ಮನುಷ್ಯನಿಗೂ ಇಮ್ಯುನಿಟಿ ಪವರ್ ಇದ್ದಾಗ ಅವ್ರಿಗೂ ಇರುತ್ತೆ. ಆ ಇಮ್ಯುನಿಟಿ ಪವರ್ ಯಾವಾಗ ಲೆಸ್ ಆಗ್ತಾ ಕಡಿಮೆ ಆಗ್ತಾ ಹೋಗುತ್ತೆ, ಅವಾಗ ಅವ್ರ ಬಾಡಿ ವೀಕ್ ಆಗ್ತಾ ಇರುತ್ತೆ. ವೀಕ್ ಆದಾಗ ಹೇರ್ ಫಾಲ್ ಆಗುತ್ತೆ, ತುಂಬ ಸಣ್ಣ ಆಗುತ್ತೆ, ಮಗು ಆ್ಯಕ್ಟಿವಿಟಿ ಕಡಿಮೆ ಆಗುತ್ತೆ. ಒಂದು ನೆಕ್ಸ್ಟು ಡಿವಾರ್ಮಿಂಗ್ ಕಂಪಲ್ಸರಿ ಮಾಡಲೇಬೇಕು. ಆಮೇಲೆ ಇಯರ್ಲಿ ಒನ್ಸ್ ಬೂಸ್ಟರ್ ಅಂತ ಇಂಜೆಕ್ಷನ್ಸ್ಗಳು ಬರುತ್ತೆ, ವೆಟರ್ನರಿ ಹಾಸ್ಪಿಟಲಲ್ಲಿ ಕೊಡ್ತಾರೆ. 2 ಇಂಜೆಕ್ಷನ್ ಕೊಡ್ತಾರೆ, ಬೂಸ್ಟ್ ಒಂದು, ವ್ಯಾಕ್ಸಿನೇಷನ್ ಒಂದು, 2 ಬರುತ್ತೆ. ಎರಡನ್ನೂ ಕಂಪಲ್ಸರಿ ಹಾಕಬೇಕು. ಯಾಕೆ ಅಂತ ಹೇಳಿದ್ರೆ ಇವ್ರಿಗೆ ಎನರ್ಜಿನ ನ್ಯಾಚುರಲಾಗಿ ಇವ್ರಿಗೆ ಬರೋದೇ ಇಲ್ಲ, ನಾವೇ ಫೀಡ್ ಮಾಡಬೇಕು. ಈ ಊಟದಲ್ಲೂ ಅಷ್ಟೇ, ಈಗ ಮೆಡಿಸನಲ್ಲೂ ಅಷ್ಟೇ, ಅವ್ರಿಗೆ ನಾವು ಡಾಕ್ಟ್ರ್ ಮೂಲಕ ಇಲ್ಲ ನಾವು ಕೊಡೋ ಫುಡ್ ಮೂಲಕ ಅವ್ರಿಗೆ ನಾವು ಬೂಸ್ಟ್ ಮಾಡಬೇಕು ಬಾಡಿನ. ಹಾಗಾಗಿ ಅವ್ರಿಗೆ ವ್ಯಾಕ್ಸಿನೇಷನ್ ಹಾಕಿಸ್ಬೇಕು, ಡಿವಾರ್ಮಿಂಗ್ ಕಂಪಲ್ಸರಿ ಹಾಕಿಸ್ಬೇಕು. ಮನೇಲೇ ಕೂಡ ನಾವು ಡಿವಾರ್ಮಿಂಗ್ ಸಿರಪ್ ತೊಗೊಂಬಂದು ನಾವು 3 ಮಂತ್ಸ್ ಒನ್ಸ್ ಹಾಕಿಸ್ಕೋಬೋದು.
ಓಕೆ, ಸೊ ಇವಾಗ ನೀನು ಹೇಳೋದು ವ್ಯಾಕ್ಸಿನೇಷನ್ ಹಾಕಿಸಿ ಕರೆಕ್ಟಾಗಿ ಹೆಲ್ತ್ ಚೆಕಪ್ನ ಮಾಡಿಸಿದ್ರೆ ಆರೋಗ್ಯವಾಗಿರ್ತಾರೆ ಅಂತ ಹೇಳಿ.
ಹೌದು, ಖಂಡಿತ.
ಇವಾಗ ನೀನು ಏರ್ ಚೆನ್ನಾಗಿ ಬೆಳಿಬೇಕು ಅವರಿಗೆ ಅಂತ ಹೇಳಿದ್ರೆ ಹೋಮ್ ರೆಮಿಡೀಸ್ ಫುಡ್ ಏನಾದರೂ ಸಜೆಸ್ಟ್ ಮಾಡ್ತೀಯಾ?
ವಾರಕ್ಕೆ 2 ಸಲ ಬಾಯ್ಲ್ಡ್ ಎಗ್ ಕೊಡಬೇಕು, ವಿತೌಟ್ ಸಾಲ್ಟು ವಿತೌಟ್ ಮಸಾಲೆ. ನೀರಲ್ಲಿ ಬೇಯಿಸ್ಬೇಕು, ಚೆನ್ನಾಗಿ ಬೆಂದಿರಬೇಕು. ಅದನ್ನು ವೈಟು ಎಲ್ಲೋ ಎರಡು ಮಿಕ್ಸ್ ಮಾಡಿ ಕೊಡಬೇಕು, ಸಿಂಗಲಾಗಿ ಕೊಡಬಾರ್ದು. ಎರಡು ಮಿಕ್ಸ್ ಮಾಡಿ ಒಂದು ಬೆಕ್ಕು ಒಂದು ಮೊಟ್ಟೆ ಖಂಡಿತ ತಿನ್ನುತ್ತೆ. ಕ್ಲೀನಾಗಿ ಕೊಡಬೇಕು, ಬೇರೆ ಫುಡ್ ಕೊಡಬಾರ್ದು. ಆವಾಗ ಡ್ರೈ ಫುಡ್ಡು ವೆಟ್ ಫುಡ್ಡು ಕೊಡಬೇಡಿ, ಒಂದು ಎಗ್ಗು ಕೊಡಲೇಬೇಕು ಒನ್ ಟೈಮ್ಗೆ.
ಚಿಕನ್ನು ತಿನ್ನೋರು, ನಾನ್ ವೆಜ್ ತಿನ್ನೋರು ಚಿಕನ್ ಬ್ರೆಸ್ಟನ್ನ ಯೂಶ್ವಲಿ ಬಿಸಿ ಮಾಡಿ, I mean ಅದನ್ನು ಬೇಯಿಸಿ ಉಪ್ಪು ಖಾರ ಇಲ್ದಿರೆ ಚಿಕನ್ ಬ್ರೆಸ್ಟ್ನ ಕೂಡ ಕೊಡ್ಬೋದು, ಅದು ನಾನ್ ವೆಜ್ ತಿನ್ನೋರಿದ್ರೆ.
ಚಿಕನ್ನ ಬೇಯಿಸಿ ಅವರಿಗೆ ಫ್ಯಾಟ್ ರೆಡ್ಯೂಸ್ ನಾವೇ ಫುಡ್ಡಲ್ಲೇ ಕೊಡಬೇಕು. ಅವ್ರ ಫ್ಯಾಟ್ ಪ್ರೊಡಕ್ಷನ್ನ ಬಾಡಿಲಿ ಇಲ್ಲವೇ ಇಲ್ಲ ಅವ್ರಿಗೆ. ನಾವು ಏನು ಫೀಡ್ ಮಾಡ್ತಾ ಇದ್ದೀವಿ ಅದರನ್ನಲ್ಲೇ ಬರೋದ್ರಿಂದ ನಾವು ಆದಷ್ಟು ಅವ್ರಿಗೆ ಒಳ್ಳೆ ಫುಡ್ನ ಕೊಡಬೇಕು, ಕ್ವಾಲಿಟಿ ಫುಡ್ ಕೊಡಬೇಕು.
ತರಕಾರಿ ಹಣ್ಣು ಎಲ್ಲ ಕೊಡ್ಬೋದು.
ಕ್ಯಾರೆಟು, ಆಲೂಗೆಡ್ಡೆ, ಮೊಟ್ಟೆ, ಆಮೇಲೆ ಬಾಯ್ಲ್ಡ್ ಚಿಕನ್ನು, ಬರೀ ನೀರಲ್ಲಿ ಬೇಯಿಸಿರೋದು. ಇವನ್ನೆಲ್ಲನೂ ಬೇಯಿಸಿ ಮಿಕ್ಸಿಲಿ ಹಾಕಿ ನಾವು ಬೇಕಂದರೆ ನಾವು ವೆಟ್ ಫುಡ್ ತೊಗೊಳಕ್ಕೆ ಆಗಲ್ಲ ನಮ್ಮ ಕೈಲಿ ಅಂತ ಹೇಳಿದ್ರೆ ಇದನ್ನೆಲ್ಲ ಕುಕ್ಕರಲ್ಲಿ ಕೂಗಿಸಿ ಅದು ಚಿಕನ್ನು ಬೋನ್ಲೆಸ್ ಕೊಡಬೇಕು. ಬೋನ್ಲೆಸ್ಸಲ್ಲಿ ಎಲ್ಲನೂ ಬೇಯಿಸಿ ಚಿಕನ್ ಮಿಕ್ಸಿಲಿ ಗ್ರೈಂಡ್ ಮಾಡಿ ಫ್ರಿಜ್ಜಲ್ಲಿ ಸ್ಟೋರೇಜ್ ಮಾಡಿಕೊಂಡು ನಿಮಗೆ ಡೈಲಿ 2-2 ಸ್ಪೂನ್ ಕೊಡ್ತೀನಿ ಅಂತ ಹೇಳಿದ್ರೆ ಇನ್ನೂ ಚೆನ್ನಾಗಿ ಅವ್ರಿಗೆ ಹೆಲ್ತ್ ಚೆನ್ನಾಗಿ ಆಗುತ್ತೆ.
ಓಕೆ, ಸೊ ಇವಾಗ ನೆಕ್ಸ್ಟ್ ಪ್ರಶ್ನೆ, ಇವಾಗ ಫಂಗಲ್ಲಿಂದ ಹೇರ್ ಫಾಲ್ ಆಗುತ್ತೆ ಅಂತ ಹೇಳ್ತೀರಾ.
ಹೌದು,
ಸೊ ಅದು ಹೆಂಗೆ ನೀನು ನೋಡ್ತೀರಾ, ಅದು ಹೆಂಗೆ ನಿಮಗೆ ಗೊತ್ತಾಗುತ್ತೆ?
ಫಂಗಲ್ ಅಂತ ಹೇಳಿದ್ರೆ ಅದೊಂದು ದೊಡ್ಡ ವಿಡಿಯೋನೇ ಮಾಡಬೇಕು ನಾವು, ತುಂಬ ದೊಡ್ಡ ರೆಮಿಡೀಸ್ ಇದೆ ಅದಕ್ಕೆ. ಇವಾಗ ಶಾರ್ಟಾಗಿ ಹೇಳ್ತೀನಿ. ಫಂಗಲ್ ಅಂತ ಹೇಳಿದಾಗ ಇದು ರೌಂಡ್ ವಾಮ್ ಫಂಗಲ್ ಅಂತ ಬರುತ್ತೆ. ರೌಂಡ್ಗೆ ಒಂದು ಜಾಗದಲ್ಲಿ, ಪರ್ಟಿಕ್ಯುಲರ್ ಒಂದು ಜಾಗದಲ್ಲಿ ರೌಂಡಕ್ಕೆ ರೆಡ್ಡಿಶ್ ಆಗ್ಬಿಟ್ಟಿರುತ್ತೆ, ಆ ಜಾಗ ಹೇರ್ ಫಾಲ್ ಆಗಿರುತ್ತೆ. ಇದನ್ನ ಫಂಗಲ್ ಅಂತ ಹೇಳ್ತೀವಿ. ಇದಕ್ಕೆ ಬೆಸ್ಟ್ ರೆಮಿಡೀಸು, ಟಿಂಚರ್ಸ್ಗಳಿದೆ, ಇವ್ರಿಗೆ ಬೇಕಾಗಿರೋ ಮೆಡಿಸಿನ್ಸ್ ಇದೆ, ಅದರಲ್ಲಿ ವಾಸ ಮಾಡ್ಕೋಬೋದು. ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡಿ ತೋರಿಸ್ತೀನಿ. ಇದು ತುಂಬ ಡೇಂಜರಸ್, ಬೆಕ್ಕಳಿಗೆ ತುಂಬಾ ಪ್ರಾಬ್ಲಮ್ ಆಗುತ್ತೆ ಅವ್ರುಗಳಿಗೆ, ಪ್ಲಸ್ ಸಾಕಿರೋರಿಗೂ ಕೂಡ ಅದು ಡೇಂಜರಸ್ಸೇ. ಸೊ ಹಾಗಾಗಿ ಒಳ್ಳೆ ಗುಡ್ ರೆಮಿಡೀಸ್ ಹೇಳ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ, ನೀವು ನೋಡಿ.
ಸೊ ಫಂಗಲ್ ಬಂದರೂ ಕೂಡ ಹೇರ್ ಫಾಲ್ ಆಗುತ್ತೆ ಮಕ್ಕಳಿಗೆ.
ಖಂಡಿತ
ಸೊ ಇವಾಗ ಫಂಗಲ್ ಬಗ್ಗೆನೇ ನಾವು ಸಪ್ರೇಟಾಗಿ ವಿಡಿಯೋ ಮಾಡ್ತೀವಿ, ಯಾಕಂದರೆ ಅದು ತುಂಬ ಡೀಟೇಲ್ಡ್ ವಿಡಿಯೋ ಸಿಗುತ್ತೆ, ನಿಮಗೆಲ್ಲರಿಗೂ ತುಂಬ ಹೆಲ್ಪ್ ಆಗುತ್ತೆ ಆ ವಿಡಿಯೋಯಿಂದ.
ಜಾಸ್ತಿ ಇದೆ.
ಓಕೆ, ಸೊ ಇವಾಗ ಇದರಿಂದನೂ ಹೇರ್ ಫಾಲ್ ಆಗುತ್ತೆ ಅಂತ ಹೇಳಿದೆ. ಈಗ ನಮ್ಮ ಬಟ್ಟೆಗಳಿಗೆ ಪೂರ್ತಿ ಕೂದಲು ಅಂಟ್ಕೊಂಡ್ಬಿಡುತ್ತೆ, ಸ್ಪೆಷಲಿ ಬ್ಲ್ಯಾಕ್ ಕಲರ್ ಬಟ್ಟೆಗಳನ್ನ ಹಾಕೊಂಡು ಎಲ್ಲಾದರೂ ಆಚೆ ಹೋಗಬೇಕು ಅಂತಂದಾಗ ಅದಕ್ಕೆ ರೆಮಿಡೀಸ್ ಏನು ಹೇಳ್ತೀಯಾ?
ಫಸ್ಟು ನಾವು ಅವ್ರನ್ನ ಹೈಜಿನಿಕ್ ಆಗಿ ನಾವು ಮೇಂಟೈನ್ ಮಾಡಬೇಕು. ಸೆಕೆಂಡ್ ಒನ್, ಕೂ ಮಾಡಿದ್ರು ಕೂಡ ಹೇರ್ ಫಾಲ್ ಆಗ್ತಾ ಇರುತ್ತೆ, ಹೇಳೋಕ್ಕಾಗಲ್ಲ ಯಾವ ಟೈಮ್ ಆಗುತ್ತೆ ಅಂತ. ನಾವು ಹೊರಡೋ ಟೈಮ್ನಲ್ಲಿ ಒಂದು ಬೌಲಲ್ಲಿ ನೀರು ಇಟ್ಕೊಂಡು, ಇಲ್ಲ ಚೊಂಬಲ್ಲಿ ಯಾವುದೋ ಒಂದರಲ್ಲಿ ನೀರು ಇಟ್ಕೊಂಡು ಫುಲ್ಲು ನಾವು ಕೈನ ಒದ್ದೆ ಮಾಡ್ಕೊಂಡ್ಬಿಟ್ಟು ಜಸ್ಟ್ ಈ ಥರ ಎಲ್ಲ ವೈಪ್ ಮಾಡಿಕೊಂಡ್ರೆ ಎಲ್ಲೆಲ್ಲಿ ಆಗಿದೆ ಅದನ್ನು ಕ್ಲೀನಾಗಿ ಬರುತ್ತೆ. ಇವಾಗ ನೋಡಿ, ನಾನು ಹಾಕಿರೋ ಬಟ್ಟೆಯಲ್ಲಿ ಒಂದು ಕೂಡ ನೀವು ಕೂದಲು ಹುಡ್ಕೋಕ್ಕಾಗಲ್ಲ, ಅಷ್ಟು ನೀಟಾಗಿದೆ. ಯಾಕೆ ಅಂತ ಹೇಳಿದ್ರೆ ನಾವು ಫಸ್ಟು ಅವ್ರನ್ನ ಹೈಜಿನಿಕ್ಕಾಗಿ ಮೇಂಟೈನ್ ಮಾಡ್ತೀವಿ, ನೆಕ್ಸ್ಟು ನಾವು ಬಟ್ಟೆ ಕೂಡ ಹೈಜಿನಿಕ್ಕಾಗಿ ಮೇಂಟೈನ್ ಮಾಡಬೇಕು.
ಏನೇ ಹೊರಗಡೆ ಹೋಗ್ಬೇಕಾಗಿರ್ಲಿ, ಮನೇಲೇ ಇರಲಿ, ನಾವು ಡೈಲಿ ಬೆಡ್ಶೀಟ್ಗಳ ಮೇಲೆ, ಬೆಡ್ ಮೇಲೆ, ಸೋಫಾ ಮೇಲೆ ಈ ರೀತಿ ಆದಾಗ ಡೈಲಿ 2 ಟೈಮ್ಸ್ ನಾವು ಮೇಂಟೈನ್ ಮಾಡಲೇಬೇಕು. ಬೌಲಲ್ಲಿ ಎಲ್ಲ ಕ್ಲೀನಾಗಿ ಒರೆಸ್ಕೊಂಡು ಬಂದರೆ ಅದರೊಳಗಡೆ ಹೇರ್ ಬೀಳುತ್ತೆ, ಮೇಂಟೈನ್ ಮಾಡ್ಬೋದು.
ಈಗ ನಿನಗೆ ಲಾಸ್ಟ್ ಪ್ರಶ್ನೆ ಕೇಳ್ತಾ ಇದ್ದೀನಿ. ಯಾವ ಒಂದು ಸೀಸನ್ನಲ್ಲಿ ತುಂಬ ಜಾಸ್ತಿ ಹೇರ್ ಫಾಲ್ ಆಗುತ್ತೆ ಮಕ್ಕಳಿಗೆ? ಸೊ ಆ ಟೈಮಲ್ಲಿ ನಾವು ಏನು ಮಾಡಿದ್ರೆ ಅದಕ್ಕೆ ಬೆಸ್ಟ್ ಸೊಲ್ಯೂಷನ್ ಆಗುತ್ತೆ ಅಂತ ಹೇಳು.
ಬೆಕ್ಕು ಫಸ್ಟಾಗಿ ಹೀಟ್ ಬಾಡಿ, ಸಮ್ಮರ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕಾಗಲ್ಲ. ಸೊ ಜಾಸ್ತಿ ಬರೋದೇ 100% ಸಮ್ಮರಲ್ಲಿ ತುಂಬ ಹೇರ್ ಫಾಲ್ ಆಗುತ್ತೆ. ಇಂಥ ಜಾಗ ಅಂತಲ್ಲ, ಅವ್ರಿಗೆ ಝೀರೋ ಲೆವೆಲಲ್ಲಿ ಹೇರ್ ಫಾಲ್ ಆಗುತ್ತೆ. ಆ ಮಟ್ಟಿಗೆ ಅವರಿಗೆ ಹೇರ್ ಫಾಲ್ ಆಗುತ್ತೆ. ಹೀಟ್ ವೇವ್ಸ್ ತಡ್ಕೊಳಕ್ಕಾಗ್ದೇನೆ ಅವರು ನೀರನ್ನ ಜಾಸ್ತಿ ಕುಡಿಯಲ್ಲ, ಅವಾಗ ಸುಸ್ತಾಗಿರ್ತಾರೆ. ಹಾಗಾಗಿ ನೀರು ಕುಡಿಸ್ಬೇಕು. ಸಮ್ಮರಲ್ಲಿ ಜಾಸ್ತಿ ಬರುತ್ತೆ. ಆಮೇಲೆ ಸಮ್ಮರಲ್ಲಿ ತೀರಾ ಜಾಸ್ತಿ ಯಾರಿಗೆ ಹೇರ್ ಫಾಲ್ ಆಗುತ್ತೆ ಅಂದರೆ ಅವ್ರಿಗೆ ಲಯನ್ ಟ್ರಿಮ್ ಬೆಸ್ಟ್ ಅಂತ ನಾನು ಹೇಳ್ತೀನಿ. ಆದಷ್ಟು ಝೀರೋ ಮಾಡಿ. ಹೇರ್ ಫಾಲ್ ಅಲ್ಲಿ ಇಲ್ಲಿ ಬೀಳೋದಕ್ಕಿಂತ ಅವ್ರಿಗೆ ನಾವು ಫುಲ್ಲು ಝೀರೋ ಮಾಡಿಸ್ಬಿಟ್ಟಾಗ ಬೆಸ್ಟ್ ರೆಮಿಡೀಸ್. ನೋಡೋಕ್ಕೂ ಕ್ಯೂಟಾಗಿರುತ್ತೆ, ಇಷ್ಟು ತನಕ ಕೂದಲಿರತ್ತೆ, ಬಾಲ್ದಲ್ಲಿ ಒಂದು ಇಷ್ಟೇ ಇಷ್ಟೇ ಇರುತ್ತೆ, ಇನ್ನೆಲ್ಲ ಝೀರೋ ಇದ್ದಾಗ ಹೇರ್ ಫಾಲ್ ಆಗೋಕ್ಕೆ ಸಾಧ್ಯನೇ ಇಲ್ಲ. ಕೆಲವು ಅಲರ್ಜಿಸ್ ಇರೋರಿಗೆ ಇದು ಬೆಸ್ಟ್ ರೆಮಿಡೀಸ್ ಅಂತ ನಾನು ಹೇಳ್ತೀನಿ. ನೀರು ಕೊಡಬೇಕು, ಜಾಸ್ತಿ ನೀರು ಕುಡಿಸ್ಬೇಕು. ಅದು 3-4 ಟೈಮ್ಸ್ ಕ್ಲೀನ್ ಮಾಡಿ ಹಾಕಬೇಕು ನೀರನ್ನ.
ಓಕೆ, ಸೊ ಇವಾಗ ಕೆಲವೊಂದಷ್ಟು ಜನ ಪ್ರಶ್ನೆಗಳಿಗೆ ಉತ್ತರ ಇಲ್ಲಿ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀವಿ ನಾವು.
ನೆಕ್ಸ್ಟ್ ವಿಡಿಯೋದಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ಫಂಗಲ್ ಆಗಿರುವಂಥ ಬೆಕ್ಕಳದು ಯಾವ ರೀತಿ ರೆಮಿಡೀಸು, ಬರೋಕ್ಕೆ ಮುಂಚೆ ಯಾವ ರೀತಿ ನಾವು ಅವಾಯ್ಡ್ ಮಾಡಬೇಕು ಅದನ್ನೆಲ್ಲ ಹೇಳ್ತೀನಿ. ಒಳ್ಳೆ ವಿಡಿಯೋಗಳು ಬರುತ್ತೆ, ನೋಡ್ತಾ ಇರಿ, ಸ್ಕಿಪ್ ಮಾಡಬೇಡಿ, ಶೇರ್ ಮಾಡಿ. ಪ್ರಾಣಿ ಸಾಕಿರೋರ ಮನೆಯವ್ರಿಗೆಲ್ಲ ಶೇರ್ ಮಾಡಿ ದಯವಿಟ್ಟು, ಅವ್ರುಗಳಿಗೂ ತಿಳ್ಕೊಳ್ತಾರೆ ಈ ವಿಷಯಗಳನ್ನ, ಎಲ್ಲರಿಗೂ ಒಳ್ಳೇದಾಗುತ್ತೆ. ನಿಮಗೆ ನೆಕ್ಸ್ಟ್ ಏನಾದರೂ ರೆಮಿಡೀಸ್ ಬೇಕಾ, ನಿಮ್ಗೆ ಏನಾರು ಕೇಳಬೇಕು ಅನ್ಸಿದ್ರೆ ಖಂಡಿತ ಕೇಳಿ, ಕಮೆಂಟ್ ಮಾಡಿ. ನಾನು ನಿಮಗೆ ನಮ್ಮ ಕೈಲಿ ಆದಷ್ಟು ನಾನು ನಿಮಗೆ ಸೊಲ್ಯೂಷನ್ ಕೊಟ್ಟೇ ಕೊಡ್ತೀನಿ. Thank you very much.